ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಫಸ್ಟ್ ಟೈಮು ನಾನೊಂದು ಫಾರ್ಮಿಗೆ ಬಂದಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ಫಾರ್ಮಿಂದು ಯಾಕೆ ವಿಡಿಯೋ ಮಾಡಲ್ಲ ನೀವು, ಮಾಡಿ, ಯಾರ್ಯಾರು ಹೇಗೆ ಹೇಗೆ ಫಾರ್ಮ್ ಮಾಡಿದ್ದಾರೆ ಅಂತ ತಿಳ್ಕೊಬೇಕು ಅನ್ನೋ ಆಸೆ ನಮಗೂ ಇದೆ, ಅದ್ರ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡಿ ಅಂತ. ಫಸ್ಟ್ ಟೈಮ್ ನಮ್ಮೂರಲ್ಲೇ ಫಾರ್ಮ್ ಅಂದರೆ ಏನು, ಹಸು ಸಾಕಾಣಿಕೆ ಅಂದರೆ ಏನು, ಫಾರ್ಮಿಂಗಲ್ಲಿ ಹೇಗೆ ಮುಂದುವರಿಬೇಕು, ಫಾರ್ಮ್ ಬಗ್ಗೆ ಎಂತ ಹೇಳ್ತಾರಲ್ಲ, 1ರಿಂದ 100 ತನಕ ತಿಳ್ಕೊಂಡಿರುವಂಥ ಒಬ್ಬ ಯುವಕ, 25 ವರ್ಷದ ಯುವಕ, ಏನೆಲ್ಲ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಂಥ ಯುವಕ ಇವತ್ತು ಒಂದು ಫಾರ್ಮ್ ಮಾಡಿ, ಅದು ಅಂದರೆ ಊರಿಂದ ಹೊರಗಡೆ ಒಂದು ಓಪನ್ ಫಾರ್ಮ್ ಮಾಡಿ ಇಷ್ಟು ಚಿಕ್ಕ ಏಜಿಗೇನೆ ನಿಜವಾಗ್ಲೂ ಸಕ್ಸಸ್ ಆಗಿದ್ದಾನೆ ಅಂತಲೇ ಹೇಳ್ಬೋದು ಫಾರ್ಮ್ ಮಾಡಿ. ಈ ಫಾರ್ಮ್ನ ನನಗೆ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ಸೋದಕ್ಕಿಂತ ಹೆಚ್ಚಾಗಿ ಯುವಕರಿಗೆ ನಿಜವಾಗ್ಲೂ ಕೂಡ ಇಲ್ಲ ನಾವು ಓದಿದ್ದೀವಿ, ನಮಗೆ ಓದಿಗೆ ತಕ್ಕ ಕೆಲಸ ಸಿಗ್ತಾ ಇಲ್ಲ ಅಂತೇಳಿ ಮನೆ ಕೂರೋರಿಗೆ, ನಮಗೆ ಓದಿ ಆದಮೇಲೂ ಕೂಡ ಯಾವ ಕೆಲಸನೂ ಸಿಗ್ತಿಲ್ಲ, ಕೆಲಸ ಮಾಡ್ದೇ ಸೋಂಬೇರಿಗಳಾಗಿರೋರಿಗೆ ನಿಜವಾಗ್ಲೂ ಕೂಡ ಇದೊಂದು ಎಕ್ಸಾಂಪಲ್ ಅಂತ ಹೇಳ್ತೀನಿ. ಅಂದರೆ ವಿದ್ಯಾಭ್ಯಾಸವನ್ನು ಮುಗಿಸಿದಂತಹ ಒಂದು 25 ವರ್ಷದ ಯುವಕ, ತಂದೆ ಏನೋ ಒಂದು ಆರೋಗ್ಯ ಸಮಸ್ಯೆಯಿಂದ ಮರಣ ಹೊಂದ್ತಾರೆ. ಅದಾದ ನಂತರ ಧೃತಿಗೆಡದೆ ಒಂದು ಫಾರ್ಮ್ನ ಹುಟ್ಟಾಕುವಂತಹ ಶಕ್ತಿ ಇದೆ ನೋಡು ಆ ಚಿಕ್ಕ ಹುಡುಗನಿಗೆ. ತನ್ನ ತಾಯಿಯ ಸಹಾಯದಿಂದ, ತನ್ನ ಅಣ್ಣನ ಸಹಾಯದಿಂದ ಒಂದು ಕುಟುಂಬವನ್ನು ಮತ್ತೆ ತಂದೆಯ ಜಾಗದಲ್ಲಿ ನಿಂತು ಇಂಥ ಒಂದು ಫಾರ್ಮ್ನ ನಿರ್ಮಾಣ ಮಾಡಿರುವಂತಹ ಇದೊಂದು ತೀರ್ಥ ಫಾರ್ಮ್ ಅಂತೇಳಿ. ಹುಡುಗನ ಹೆಸರು ಬಂದ್ಬಿಟ್ಟು ತೀರ್ಥ ಅಂತ, ತೀರ್ಥ ತಿಮ್ಮಪ್ಪ ಅಂತ. ನನಗೆ ನಿಜವಾಗ್ಲೂ ಆ ಹುಡುಗನ ಬಗ್ಗೆ ಒಂದು ವಿಡಿಯೋ ಮಾಡಬೇಕು, ಅವನನ್ನು ನಿಮಗೆ ತೋರಿಸ್ಬೇಕು. ಓಕೆ, ಫಾರ್ಮಿಂಗಲ್ಲಿ ಹೇಗೆ ಯಶಸ್ಸು ಕಾಣೋದು, ಫಾರ್ಮ್ನ ಹೇಗೆ ರನ್ ಮಾಡೋದು, ಹಸು ಸಾಕಾಣಿಕೆ ಅಂದರೆ ಏನು ಅನ್ನೋದನ್ನು ಅವರಿಂದ ನಿಮಗೆ ತಿಳಿಸ್ಕೊಡ್ಬೇಕು ಅನ್ನೋದಕ್ಕೋಸ್ಕರವಾಗಿ ತೀರ್ಥ ಫಾರ್ಮಿಗೆ ಬಂದಿದ್ದೀನಿ. ಬಾಗ್ಶೆಟ್ಟಿಹಳ್ಳಿ ಗ್ರಾಮ, ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್, ತೀರ್ಥ ಫಾರ್ಮ್ ಅಂತ. ನೀವು ಗೂಗಲಲ್ಲಿ ತೀರ್ಥ ಫಾರ್ಮ್ ಅಂತ ಸರ್ಚ್ ಮಾಡಿದರೆ ನಿಮಗೆ ಮ್ಯಾಪೇ ತೋರಿಸುತ್ತೆ. ನೀವು ಯಾರು ಬೇಕಾದರೂ ಬಂದು ತೀರ್ಥ ಫಾರ್ಮ್ನ ವಿಸಿಟ್ ಮಾಡ್ಬೋದು. ತೀರ್ಥ ಅವ್ರ ಹತ್ರ ನೀವು ತಿಳ್ಕೊಬೋದು ಈ ಫಾರ್ಮ್ ಬಗ್ಗೆ, ಹೇಗೆ ಫಾರ್ಮ್ ಅಂದರೆ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ, ಏನಾದರೂ ಹಸುಗಳಿಗೆ ಪ್ರಾಬ್ಲಮ್ ಆದರೆ, ಏನಾದರೂ ಹೆಲ್ತ್ ಇಶ್ಯೂ ಅಂದರೆ ಆರೋಗ್ಯದಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಫಸ್ಟು ಕನ್ಸಲ್ಟ್ ಮಾಡೋದೇ ತೀರ್ಥನ. ನಮ್ಮೂರಲ್ಲಿ ಅಷ್ಟು ಫೇಮಸ್ ಆಗಿದ್ದಾನೆ ಅಂದರೆ ಅವ್ನಿಗೆ ಎಲ್ಲದೂ ಗೊತ್ತು. ಇನ್ಕ್ಲೂಡಿಂಗ್ ನಾನು ಕೂಡ ಏನಾದರೂ ಒಂದು ವಿಷಯ ಇತ್ತು ಹಸು ಬಗ್ಗೆ ಅಂದರೆ ನಾನು ಕೂಡ ತೀರ್ಥನ ಹತ್ರನೇ ತಿಳ್ಕೊತೀನಿ. ಓಕೆ, ತೀರ್ಥ ಬರ್ತಾರೆ ಇವಾಗ, ಅವ್ರ ಹತ್ರ ನಾವು ಈ ಒಂದು ಫಾರ್ಮ್ ಬಗ್ಗೆ ಪರಿಪೂರ್ಣವಾಗಿ ತಿಳ್ಕೊಳ್ಳೋಣ. ಓಕೆ, ಇಷ್ಟೊತ್ತನಕ ನಾನು ನಿಮ್ಗೆ ಏನ್ ಹೇಳದ್ನಲ್ವಾ, ಈ ಒಂದು ಫಾರ್ಮ್ನ ಹುಟ್ಟಾಕಿರುವಂತಹ ಈ ಫಾರ್ಮ್ನ ಓನರು ಆಯ್ತಾ, ತೀರ್ಥ ತಿಮ್ಮಪ್ಪ ಅಂತೇಳಿ, ತೀರ್ಥ ಫಾರ್ಮ್ ಅಂತೇಳಿ. ಈ ತೀರ್ಥ ಫಾರ್ಮ್ ಎಲ್ಲಿ ಬರುತ್ತಪ್ಪ ಅಂತಂದ್ರೆ ಬಾಗ್ಶೆಟ್ಟಿಹಳ್ಳಿ, ಹೊಸದುರ್ಗ ತಾಲೂಕ್, ಚಿತ್ರದುರ್ಗ. ನೀವು ಮ್ಯಾಪ್ ಹಾಕಿದ್ರೆ, ಗೂಗಲ್ ಅಲ್ಲಿ ಮ್ಯಾಪ್ ಹಾಕಿದ್ರೆ ನೀವು ತೀರ್ಥ ಫಾರ್ಮಿಗೆ ವಿಸಿಟ್ ಮಾಡ್ಬೋದು. ಊರಿನಿಂದ ಒಂದು 3/4 ಕಿಲೋಮೀಟರ್ ಅಷ್ಟು ದೂರ ಆಗುತ್ತೆ, ಆರಾಮ್ಬೋದು ತೀರ್ಥ ಫಾರ್ಮ್ಗೆ. ಈ ಫಾರ್ಮ್ ಬಂದ್ಬಿಟ್ಟು ಆಯ್ತಾ, ಒಂದು ಹೆಂಗ್ ಮಾಡಿದಾರಪ್ಪ ಅಂತಂದ್ರೆ ಓಪನ್ ಏರಿಯಾ, ಅಂದ್ರೆ ಓಪನ್ ಸಿಸ್ಟಮ್ ಅಲ್ಲಿ ಫಾರ್ಮ್ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಈ ತರ ಒಂದು ಫಾರ್ಮ್ ಮಾಡಿದ್ರೆ ಹಸುಗಳಿಗೂ ಆರಾಮಾಗಿ ಇಲ್ಲೇ ಮೇಯ್ತಾ ಇರ್ತವೆ, ಇಲ್ಲೇನೆ ಅವು ಆರಾಮಾಗಿ ರೆಸ್ಟ್ ಮಾಡ್ತವೆ. ಮತ್ತೆ ನಿಮಗೂ ಕೂಡ ಕೆಲಸನೂ ಕಮ್ಮಿ, ಓಕೆನಾ? ಈ ಫಾರ್ಮ್ ಬಗ್ಗೆ ನಿಮಗೆ ಫಾರ್ಮ್ ತೋರ್ಸೋದು ಅದೆಲ್ಲ ಆಮೇಲೆ ಮಾಡ್ತೀನಿ. ಈ ಫಾರ್ಮ್ನ ಹುಟ್ಟಾಕಿದಂತಹ ತೀರ್ಥ ತಿಮ್ಮಪ್ಪ, ತೀರ್ಥ ಫಾರ್ಮ್ನ ಓನರ್ ಅಂತಾನೆ ಹೇಳ್ಬೋದು. ಈಗ ನಿಮ್ಮೆಲ್ಲರಿಗೂ ಗೊತ್ತು, ನಾನು ಆವಾಗಲೇ ಇಂಟ್ರೊಡಕ್ಷನ್ ಹೇಳ್ಬಿಟ್ಟಿದ್ದೀನಿ. ತಂದೆಯ ಅಕಾಲಿಕ ಮರಣ, ಅಂದ್ರೆ ಆರೋಗ್ಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿ ಅವರು ಮರಣ ಹೊಂದಿದ ನಂತರ ಕುಟುಂಬದ ಜವಾಬ್ದಾರಿಯನ್ನ ಹೊತ್ತು ತಂದೆಯ ಸ್ಥಾನಕ್ಕೆ ನಿಂತು ತಾಯಿ ಮತ್ತು ಅಣ್ಣನ ಸಪೋರ್ಟಿನಿಂದ ಈ ಫಾರ್ಮ್ನ ನಡೆಸ್ತಾ ಇದ್ದಾರೆ. ಓಕೆ, ಅವ್ರು ಈ ಫಾರ್ಮ್ನ ಯಾವಾಗ ಮಾಡಿದ್ರು, ಇಷ್ಟು ಚಿಕ್ಕ ಏಜ್ ಅಂದ್ರೆ ಒಂದು 25 ವರ್ಷದಲ್ಲಿ, ಒಂದು 25 ವರ್ಷದ ಹುಡುಗ ಇಷ್ಟೆಲ್ಲ ಮಾಡೋಕ್ಕಾಗುತ್ತಾ, ಎಷ್ಟು ವರ್ಷದಿಂದ ಹಸು ಸಾಕ್ತಿದ್ದಾರೆ, ಏನು ಎಲ್ಲದನ್ನು ತಿಳ್ಕೊಳ್ಳೋಣ. ತೀರ್ಥ, ಏನು ಮನೆ ಸೂಪರ್ ಆಗಿದೆ ಫಾರ್ಮು, ನನಗಂತೂ ನೋಡಿ ಖುಷಿ ಆಯ್ತು. ಫಸ್ಟು ನಾನು ನಿನಗೆ ಕೇಳೋದು, ನಿಂಗೆ ಎಷ್ಟಪ್ಪ ಏಜ್ ಇವಾಗ?
25.
25 ವರ್ಷ. 25 ವರ್ಷ ಅವನಿಗೆ. ಏನು ಓದಿದ್ಯಪ್ಪ?
BCom.
BCom. ನೋಡಿ, BCom ಮಾಡಿದಾನೆ, ಒಳ್ಳೆ ಬ್ರಿಲಿಯಂಟ್ ಸ್ಟೂಡೆಂಟು. ಫಾರ್ಮ್ನ ಮಾಡಬೇಕು ಅಂತ ಅಂದ್ಕೊಂಡು ಈ ಮಟ್ಟಕ್ಕೆ ಫಾರ್ಮ್ ಮಾಡಿದಾನೆ ತೀರ್ಥ. ಕೇಳೋಣ, ಯಾವಾಗಿಂದ ಇವರು ಹಸು ಸಾಕಾಣಿಕೆ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಪ್ಪ ಹಸು ಸಾಕಾಣಿಕೆ?
2014-15ರಾಗ ಒಂದು ಹಸು ತಂದು ಅಜ್ಜಂಪುರ ಸಂತೆಯಿಂದ.
15ರಿಂದ. ಅಜ್ಜಂಪುರ ಸಂತೆಯಿಂದ.
ಅದನ್ನ ಕರು ಹಾಕ್ಸ್ಕೊಂಡು ಅದನ್ನ ಮಾರಿದ್ರು. ಕರು ಇಟ್ಕೊಂಡು ನಾನು ಡೆವಲಪ್ ಮಾಡ್ಕೊಂಡು ಬಂದೆ ಬಂದೆ.
ಡೆವಲಪ್ ಮಾಡ್ಕೊಂಡು ಬಂದೆ. ಇವ್ರ ತಂದೆ ಬಗ್ಗೆ ನಾನು ಒಂದು ವಿಷಯ ಹೇಳ್ಬೇಕು. ಇವ್ರ ತಂದೆ ನಿಜವಾಗ್ಲೂ ಕೂಡ ಒಬ್ಬ ಮಗನಿಗೆ ಏನು ಸಂಸ್ಕಾರ ಕೊಡಬೇಕು, ಮಗನನ್ನ ಎಷ್ಟು ಧೈರ್ಯವಂತನಾಗಿ ಅಂದ್ರೆ ಜವಾಬ್ದಾರಿಗಳನ್ನ ಒತ್ತು ನಿಲ್ಲುವ ತಾಕತ್ತನ್ನ ಕೊಟ್ಟೋಗಿದ್ದಾರೆ ಅಂತಾನೆ ಹೇಳ್ಬೋದು ನಿಜವಾಗ್ಲೂ. ಯಾಕೆಂದ್ರೆ ಅವ್ರ ತಂದೆ ಇವನಿಗೆ ಏನ್ ಕೊಟ್ಟಿದಾರೋ ಇಲ್ವೋ ಗೊತ್ತಿಲ್ಲ, ಧೈರ್ಯವಂತೂ ಕೊಟ್ಟಿದ್ದಾರೆ, ಮತ್ತೆ ಸಂಸ್ಕಾರ ಕಲ್ಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಇವತ್ತೇನಾದ್ರೂ ಅವರು ತಿಮ್ಮಪ್ಪ ಅವ್ರ ತಂದೆ ಏನಾದ್ರೂ ಇದ್ದಿದ್ರೆ ತುಂಬಾ ಖುಷಿ ಪಟ್ಟಿರೋರು, ನನ್ ಮಗ ಹಿಂಗೆಲ್ಲ ಮಾಡ್ತಿದ್ದಾನಲ್ಲ ಅಂತೇಳಿ. ನಿಜವಾಗ್ಲೂ ಅವ್ರು ನೋಡ್ತಿರ್ತಾರೆ ಮಗನ್ ಸಕ್ಸಸ್ ಇನ್ನೂ ಎತ್ತರಕ್ಕೆ ಬೆಳೀಲಿ ಅವನು. ಓಕೆ ತೀರ್ಥ ಹೇಳಪ್ಪ ಮುಂದಕ್ಕೆ.
ಅವಾಗ ಸ್ಟಾರ್ಟ್ ಮಾಡಿದ್ದು ಒಂದು ಹಸು ತಂದು ಅದರಿಂದ ಬೆಳ್ಕೊಂಡು ಬೆಳ್ಕೊಂಡು ಒಂದು 10 ಮಾಡಿದ್ದು.
2014ರ ಸ್ಟಾರ್ಟ್ ಮಾಡಿದ್ರಾ? ಹಾ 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 ಬೇರೆ ಆದ್ಮೇಲೆ ಕಮ್ಮಿ ಆದ್ರು, ಕಮ್ಮಿ ಆದ್ರು.
ಡಿವೈಡ್ ಆಗಿ ಈಗ ಕಮ್ಮಿ ಆಗಿದಾವೆ, ಕಮ್ಮಿ ಆಗಿದಾವೆ.
ಆಮೇಲೆ ಈಗ ನಿಮ್ಮ ಅಪ್ಪ ಅವರು ಸತ್ತೋದಾದ್ಮೇಲೆ, ಈಗ ಮರಣ ಆದಾದ್ಮೇಲೆ ಈಗ ನಿನಗೆ ಹೆಂಗಿದು, ಇಲ್ಲಪ್ಪ ನಾನು ಫಾರ್ಮ್ ಮಾಡ್ಬೇಕು, ಇದ್ರಲ್ಲಿ ನನಗೆ ಅನುಕೂಲ ಇದೆ, ಲಾಭ ಇದೆ, ನಾನು ಮಾಡ್ಬೇಕು ಅಂತ ಹೇಳಿ ನಿನ್ಗೆ ಹೆಂಗಿದು ಇದು ಬಂತು?
ನಾನು ಅವಾಗ ಕಾಲೇಜ್ಗೆ ಹೋಗ್ಕೊಂತಲೇ ಹಸ ಮೇಂಟೈನ್ ಮಾಡ್ತಿದ್ದೆ ಅವಾಗಲೇ.
ಹಾ, ಮಾಡ್ತಿದ್ದ? ಹಾ ಹಾ ಹಾ
ಹಾಂ, ಅವಾಗಲೇ ಚೆನ್ನಾಗಿ ಆದಾಯ ಇತ್ತು, ಖರ್ಚು ಕಮ್ಮಿ ಇತ್ತು ಅವಾಗ, ಆದಾಯ ಜಾಸ್ತಿ ಇತ್ತಲ್ಲ.
ಹಾ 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 ಹಾ
ಇದನ್ನೇ ಮಾಡೋಣ, ಬ್ಯಾಂಗ್ಳೂರ್ಗೆ ಹೋಗಕ್ಕೆ ಯಾಕೆ 10,000 ದುಡಿಯೋಕ್ಕೆ, ಇಲ್ಲೇ ನಾನು ಓದ್ಕೊಂತಲೇ ದುಡಿತಿದ್ದೆ ಅವಾಗ 10,000.
ಹಾ ಓದ್ಕೊಂಡ ಉಳಿತಿದ್ದ 10,000.
ಅವಾಗ ಅದಕ್ಕೆ ಅಲ್ಲಿ ಬೆಂಗ್ಳೂರಿಗೆ ಯಾಕೆ ಹೋಗೋಣ 10,000ಕ್ಕೆ ಎಂದು ನಾನು ಇದನ್ನೇ
ಈಗ ಸುಮಾರು ಈಗ 10 ವರ್ಷದ ಜರ್ನಿ ನಿಂದು ಈ ಹಸು ಸಾಕಾಣಿಕೆ. ನೋಡಿ, ಈಗ ಸುಮಾರು 10 ವರ್ಷದಿಂದ ಹಸು ಸಾಕಾಣಿಕೆ ಮಾಡ್ತಾ ಇದ್ದಾರೆ ತೀರ್ಥ. 10 ವರ್ಷದಲ್ಲಿ ನಿನ್ಗೆ ಯಾವತ್ತಾದ್ರೂ ಲಾಸ್ ಅಂತ ಅನ್ಸಿದ್ಯೇನಪ್ಪ?
ಇಲ್ಲ, ಲಾಸ್ ಅನ್ಸೇ ಇಲ್ಲ.
ಲಾಸ್ ಅಂತ ಅನ್ಸಿದ್ಯಾ? ಅಯ್ಯೋ ಇದೇನಪ್ಪ ಇದು, ನಾವ್ 24 ಗಂಟೆ ಸಗಣಿ ತಕ್ಕೊಂಡು ಇರ್ಬೇಕು, ಇದೇನು ಅಂತ ಅನ್ಸಿದ್ಯಾ ನಿನಗೆ?
ಆ ಥರ ಅನ್ಸಿದ ಕೂಡಲೇ ನಾನು ಈಸಿ ಮೆಥಡ್, ಅದಕ್ಕೆ ಯಾವುದು ಅನುಕೂಲ ಆಗುತ್ತೆ.
ಹಾ ಹಾ
ಈಗ ಹಾಲು ಕರಿಯೋಕೆ ಕಷ್ಟ ಆಯ್ತು, ಕಷ್ಟ ಆಗ್ತಿತ್ತು ನಾಲ್ಕು ನಾಲ್ಕು ಹಸಿನಾಗೆ, ಮಿಷಿನ್ನಿಗೆ ಹೋದೆ.
ಹಾ
ಆ ಥರ ಒಂದೊಂದಕ್ಕೂ ಒಂದೊಂದಕ್ಕೂ ಪರ್ಯಾಯ ಹುಡುಕ್ಯಂತ ಹುಡುಕ್ಯಂತ ಈಸಿ ಮಾಡ್ಕ್ಯಂತ ಬಂದೆ, ಎಲ್ಲ ಕೆಲಸನೂ ಈಸಿ ಮಾಡ್ಕ್ಯಂತ ಬಂದೆ.
ಹಾ ಹಾ ಈಸಿ ಮಾಡ್ಕೊಂಡು ಬಂದೆ. ಈಗ ನೀನು ಶೆಡ್ ಮಾಡಿರೋದು ಕೂಡ ಕ್ಲೀನ್ ಮಾಡಕ್ಕೂ ತುಂಬಾ ಈಸಿ ಆಗಿದೆ, ಮತ್ತೆ ಓಪನ್ ಶೆಡ್ ಆಗಿರೋದ್ರಿಂದ ನಿನಗೆ ಈಸಿ ಎಲ್ಲದುವೆ, ಆಯ್ತಾ?
ಇವು ಮನೆ ಹತ್ರ ಕಟ್ಟಿದಾಗಿಂದ ಒಂದೇ ಕಟ್ಟಿ ಕಟ್ಟಿ ಕೊಳೆ ಆಗವು, ವಾರ ವಾರ 2 ದಿವ್ಸಕ್ಕೊಂದ್ಸತಿ ತೊಳಿತಿರ್ಬೇಕಾಯ್ತು.
ಹಾ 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 ಹೌದು.
ಇಲ್ಲಿ ತೊಳೆಯೋದೇ ಇಲ್ಲ ನಾವು.
ಹ್ಮ್ ಹ್ಮ್
ಹಾಗೆ ಕ್ಲೀನಾಗಿರ್ತವೆ, ಚೆನ್ನಾಗಿರ್ತವೆ ಗಾಳಿಗೆ, ಗಾಳಿ ಬೆಳಕಿಗೆ.
ಗಾಳಿಗೆ ಚೆನ್ನಾಗಿರ್ತವೆ. ಅಲ್ಲ, ಈಗ ಹಸುನ್ನ ಈಗ ನಾವು ಹಸು ಸಾಕ್ಬೇಕಪ್ಪ, ನಾವು ಹಸು ಫಾರ್ಮ್ ಮಾಡ್ಬೇಕು ಅಂದವ್ರಿಗೆ ನಿನ್ನ ಒಂದ್ ಕಿವಿ ಮಾತೇನು? ನೀನು ಹಿಂಗ್ ಮಾಡಿ ಅನ್ನೋರಿಗೆ ನೀನ್ ಏನ್ ಹೇಳ್ತೀಯ, ಹಿಂಗ್ ಮಾಡ್ಬೇಕು ಅನ್ನೋರಿಗೆ?
ಫಸ್ಟು ಹಸು ತರೋಕ್ಕಿಂತ ಮುಂಚೆ ಮೇವು ಹಾಕ್ಯಂಡು, ಮೇವು ಬೆಳೆದಾದ್ಮೇಲೆ ಹಸು ತಂದು 2 ಹಸುವಿನಿಂದ ಸ್ಟಾರ್ಟ್ ಮಾಡಿ ಆಮೇಲೆ ಜಾಸ್ತಿ ಮಾಡ್ಕ್ಯಂತ ಹೋಗ್ಬೇಕು.
ಹಾ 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 ಇದೊಂದು ಪಾಯಿಂಟು ತೀರ್ಥ ಹೇಳಿದ್ದು ಕರೆಕ್ಟು. ನೀವು ಹಸು ತರಬೇಕು ಅನ್ಕೊಂಡಿದ್ದೀರಾ ಅಂದ್ರೆ ನಿಮ್ಮ ಮನೆಯಲ್ಲಿ ಮೇವು ರೆಡಿ ಇರಬೇಕು ಹಸುಗೆ. ನೀವು ತರುವಂತಹ ಹಸುಗೆ ನಿಮ್ಮ ಹೊಲದಲ್ಲೋ ತೋಟದಲ್ಲೋ ಮೇವು ರೆಡಿ ಆದ್ಮೇಲೆ ನೀವು ಹಸು ತರಬೇಕು. ಇದು ಒಂದು ಗುಡ್ ಪಾಯಿಂಟ್, ಇದು ಅಂಡರ್ಲೈನ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಮೇವು ರೆಡಿ ಆದ್ಮೇಲೆ ಹಸು ತಂದ್ರೆ ಮಾತ್ರ ನಿಮಗೆ ಲಾಭ, ಮೇವಿಲ್ದೇನೆ ಹಸು ತಂದ್ರೆ ನಷ್ಟ. ಹೇಳಪ್ಪ.
ಆಮೇಲೆ ಮೇವು ತಂದು ಫಾರಮ್ ಮಾಡ್ಕೋಬೋದು.
ಫಾರ್ಮ್ ಮಾಡ್ಕೋಬೋದು, 2ರಿಂದ ಸ್ಟಾರ್ಟ್ ಮಾಡ್ಕೋಬೋದು, ಅನುಭವ ತಗೊಂಡು.
2 ಹಸು ತಂದು 2ರಿಂದ ಸ್ಟಾರ್ಟ್ ಮಾಡ್ಕ್ಯಂತ ಅನುಭವ ತಗೊಂಡು ಆಮೇಲೆ ಮಾಡ್ಕ್ಯಂತ ಹೋಗ್ಬೇಕು. ಒಂದೇ ಸತಿ ಜಾಸ್ತಿ ತಂದು 5 6 ತಗೊಂಡು ಮಾಡಬಾರ್ದು.
ತರಬಾರ್ದು. 2 ತಂದು ಆಮೇಲೆ ಒಂದೊಂದು ಸ್ವಲ್ಪನೇ ಸ್ವಲ್ಪನೇ. ಈಗ ಹಸು ತರೋದ್ರಲ್ಲೂ ತುಂಬಾ ಜನ ಮೋಸ ಹೋಗ್ತಾರೆ ಕಣಪ್ಪ, ಅದ್ರ ಬಗ್ಗೆ ನೀನ್ ಏನ್ ಹೇಳ್ತೀಯ ಮನೆ?
ಹಸು ತರದ್ರೆ ಮೋಸ ಮಾಡೋಕ್ಕೆ ಅಂತಲೇ ಸಂತೆ ಅಲ್ಲೆಲ್ಲ ಇದ್ದಾರೆ, ಅದು ಹೋಗಿ ರೈತರ ಹತ್ರನೇ ತಂದರೆ ಭಾರಿ ಒಳ್ಳೇದು ಅಂತ ನಮ್ಮಿದು.
ಹಾ ಹಾ ರೈತರ ಹತ್ರನೇ ತಂದ್ರೆ ಒಳ್ಳೇದು. ಈಗ ಒಂದ್ 2 ಹಸು ತಂದ್ಬಿಟ್ಟು ಅದ್ರಲ್ಲಿ ಆದಷ್ಟು ಅವರು ಕಲಿಬೇಕು.
ಕಲಿಬೇಕು, ಭಾರಿ ಕಲಿಬೇಕು.
ಹ್ಮ್
ಈಟಿಗೆ ಸೆಮೆನ್ ಕೊಡಿಸ್ಬೇಕು, ನಿಲ್ಲಿಸ್ಬೇಕು, ಕರು ಹಾಕ್ಸ್ಬೇಕು, ಹಾಲು ಕರಿಬೇಕು, ಮತ್ತು ಬೂಸ ಎಷ್ಟೆಷ್ಟು ಕೊಡಬೇಕು, ಮೇವು ಎಷ್ಟೆಷ್ಟು ಕೊಡಬೇಕು, ಭಾರಿ ಕಲಿಯೋದೈತಿ ಇದ್ರಾಗೆ.
ಹ್ಮ್ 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 ಬಾರಿ ಕಲಿಯೋದು. ಈಗ 2 ಹಸು ತಂದು ಕಲಿಬೇಕು. ಕಲ್ತಾದ ನಂತರ ಆಯ್ತಾ ಹಸುಗಳನ್ನ ಅವರು ನಿಮಗೆ ತರಕ್ಕೆ ಈಸಿ ಆಗುತ್ತೆ ಅಂತಿದ್ರೆ, ನಾನು ನಿಂಗೆ ಒಂದೊಂದೇ ಕೇಳ್ತಾ ಬರ್ತೀನಿ ತೀರ್ಥ. ನೀನ್ 25 ವರ್ಷದ ಹುಡುಗ ನೀನು, ಇವಾಗ ಜಾಲಿಯಾಗಿ ಸುತ್ಕೊಂಡು ಆರಾಮಾಗಿರುವಂತ ಹುಡುಗ.
ಆದ್ರೂ ಕೂಡ ಇವೆಲ್ಲ ಜವಾಬ್ದಾರಿಗಳನ್ನ ಹೊತ್ತು ನೀನ್ ನಡೀತಿದೀಯಾ ಅಂತಂದ್ರೆ ನಿನ್ ಫೋಕಸ್, ನಿನ್ ಗೋಲ್ ಏನು? ನಿನ್ ಮುಂದಿಂದ ನಾನು ಏನ್ ಮಾಡ್ಬೇಕು ಅಂತಿದ್ದೀನಿ, ನೀನ್ ಏನ್ ಮಾಡ್ಬೇಕು ಅಂತಿದೀಯ?
ನಂದು ಹಸಿನ ಫಾರಂ ಮಾಡ್ಬೇಕು ಅಂತ ಇತ್ತು ನನ್ನ ಕನಸು, ದೊಡ್ಡದು ಮಾಡಬೇಕು ಅಂತ.
ದೊಡ್ಡದಾಗಿ ಹಸುವಿನ ಫಾರ್ಮ್ ಮಾಡ್ಬೇಕು, ದೊಡ್ಡದ್ ಮಾಡ್ಬೇಕು ಅಂತ.
ಒಂದು 20 ಹಸು ಆಯಿತು ಅಂದರೆ ತಿಂಗಳ 1 ಲಕ್ಷ ತೆಗಿಬೇಕು ಆದಾಯ ಹಾಲಿನಿಂದ.
1 ಲಕ್ಷ ತೆಗಿಬೇಕು. ಒಟ್ಟಾರೆ ನೀನ್ ಏನು ನಾನು ಓದಿದ್ದೀನಿ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಹಸುವಿನ ಫಾರ್ಮ್ ಮಾಡಿದೀನಿ, ಇದ್ರಲ್ಲೇ ನಾನು ಗ್ರೋತ್ ಕಾಣ್ಬೇಕು ಅನ್ನೋದು ನಿಂದು ಆಸೆ ನಿಂದು, ಆಯ್ತಾ?
ಗ್ರೋತ್ ಕಾಣಬೇಕು ಅಂತ
ನಿಂದು ಗೋಲ್ ಅದು, ಆಯ್ತಾ?
ಅದು.
ನೋಡಿ, ನಾನು ಇದನ್ನೇ ಹೇಳಕ್ ಬರೋದು ಯಾವಾಗ್ಲೂ ಅಷ್ಟೇನೆ, ಯುವಕರು ಆಯ್ತಾ 25 ವರ್ಷದಿಂದ 40 ವರ್ಷದ ತನಕ ಸೂಪರ್ ಆಗಿ ದುಡಿದ್ರು ಅಂತ ಇಟ್ಕೊಳ್ಳಿ. 40 ವರ್ಷ ಆದ್ಮೇಲೆ ಜಾಲಿಯಾಗಿ ಅಡ್ಡಾಡ್ಬೋದು. ಎಲ್ಲರೂ ತಿಳ್ಕೊಂಡಿದ್ದಾರೆ ಹುಡುಗರು ಲೈಫ್ ಅಂತಂದ್ರೆ 25 ವರ್ಷ ಯಂಗೇಜ್ ಅಲ್ಲಿ ನಾವು ಸೂಪರ್ ಆಗಿ, ನೋ ನೋ ನೋ, ಆಯ್ತಾ? ಯಾವತ್ತೂ ಅಷ್ಟೇನೆ, ಅದು ಹುಡುಗ ಆಗ್ಲಿ ಹುಡುಗಿ ಆಗ್ಲಿ 40 ವರ್ಷ ಆದ್ಮೇಲೆನೆ ಆಗ ಲೈಫ್ ಸ್ಟಾರ್ಟ್ ಆಗೋದು. ಆಗ ನಮಗೆ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಗೊತ್ತಾಗೋದು. ಈ ಚಿಕ್ಕ ಏಜ್ ಅಲ್ಲಿ ದುಡಿಮೆ ಕಡೆಗೆ ನೀವು ಆಯ್ತಾ ತೊಡಗ್ಕೊಂಡ್ರೆ, ದುಡಿಮೆ ಮಾಡೋದ್ರ ಕಡೆ ನಿಮ್ಮನ್ನ ನೀವು ಆಯ್ತಾ ತೊಡಗಿಸ್ಕೊಂಡ್ರೆ ಖಂಡಿತವಾಗ್ಲೂ ಯಶಸ್ಸು ಸಿಗುತ್ತೆ ಅನ್ನೋದಕ್ಕೆ ಆಯ್ತಾ ತೀರ್ಥನೇ ಒಂದು ಉದಾಹರಣೆ ಅಂತೀನಿ. ಯಾಕೆಂದ್ರೆ ಒಬ್ಬ ಯಶಸ್ವಿಯಾಗಿ ಒಬ್ಬ ಯುವಕ ಒಂದು ಫಾರ್ಮ್ ನ ರನ್ ಮಾಡ್ತಾ ಇದ್ದಾನೆ ಒಂದು ಚಿಕ್ಕ ಹುಡುಗ ಅಂತಂದ್ರೆ ಆಯ್ತಾ, ಇದಕ್ಕಿಂತ ಇನ್ನೊಂದು ಇಲ್ಲ ಅಂತೀನಿ. ಯಾಕೆ ಅಂತಂದ್ರೆ ನನ್ಗೆ ಪ್ರತಿ ಸರಿನೂ ಒಂದ್ ಅನ್ಸುತ್ತೆ, ಕೆಲವೊಂದಿಷ್ಟು ಹುಡುಗರು ನೋಡಿದಾಗ ನಾವು ಓದಿದೀವಿ, ನಮಗೆ ಓದಿದ ತಕ್ಕ ಕೆಲಸ ಸಿಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ ಅಂತಾನೆ ಅವರು ಲೈಫನ್ನ ಕಳೆದ್ಬಿಡ್ತಾರೆ. ಅದೆಲ್ಲದಕ್ಕೂ ನಾನು ಹೇಳೋದೇನ್ ಗೊತ್ತಾ, ಕೆಲಸ ನೂರಾರಿದೆ, ಮಾಡಕ್ ನೀವು ರೆಡಿ ಇರ್ಬೇಕು. ನಾನೀಗ ಈ ಹಸುಗಳ ಔಷಧಿಗಳ ಬಗ್ಗೆ ಪ್ರತಿಯೊಂದ್ರ ಬಗ್ಗೆ ನಿನಗೆ ಗೊತ್ತು ಆಯ್ತಾ, ಇಂಥದ್ದು ಯಾಕೆಂದ್ರೆ ನಾನು ಕಣ್ಣಲ್ಲಿ ನೋಡಿದೀನಿ. ನಿನಗೆ ಹಸುಗಳು ಯಾವಾಗ ಈಟಿಗೆ ಬರ್ತವೆ, ಯಾವಾಗ ಸೆಮೆನ್ಸ್ ಕೊಡ್ಬೇಕು, ಈಗ ಒಂದ್ ಕೆತ್ಲು ಬಾವು ಆಯ್ತಾ ಅದಕ್ಕೆ ಏನ್ ಮಾಡ್ಬೇಕು, ಜ್ವರ ಬಂತ ಅದಕ್ಕೇನ್ ಮಾಡ್ಬೇಕು, ಮನೆ ಮದ್ದು ಏನ್ ಮಾಡ್ಬೇಕು, ಪ್ರತಿಯೊಂದು ನಿಂಗೆ A to Z ಗೊತ್ತಿದೆ ಅಂದ್ರೆ ನೀನ್ ಇದ್ರ ಬಗ್ಗೆ ತಿಳುವಳಿಕೆ ಇಷ್ಟೊಂದು ನಾಲೆಡ್ಜ್ ಬರೋಕ್ಕೆ ಕಾರಣ ಏನು? ನೀನ್ ಇದ್ರ ರಿಸರ್ಚ್ ಹೆಂಗ್ ಮಾಡ್ದೆ ನೀನು?
ಅವಾಗಿಂದಲೂ ಸರ್ಚ್ ಮಾಡಿದ್ವು, ಡಾಕ್ಟ್ರು ಬರ್ತಿರ್ಲಿಲ್ಲ ಕರೆಕ್ಟ್ ಟೈಮ್ಗೆ.
ಹಾ ಹಾ
ಹಂಗಾಗಿ ಈಟಿಗೆ ಯಾವಾಗ ಕುಡಿಸ್ಬೇಕು, ಒಂದು 10 ಹಸು ಇದ್ವಲ್ಲ ಇಷ್ಟೇ ಮೇವು ಹಾಕ್ಬೇಕು, ಎಲ್ಲ ಎಕ್ಸ್ಪೀರಿಯನ್ಸ್ ಆಗ್ತಾ ಬಂತು ಅದು ಕಳ್ದಂಗೆ.
ಹಾ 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 ಓಹೋ,
ಸೆಮೆನ್ ಈ ಸತಿ ವರ್ಷಕ್ಕೊಂದು ಕರ ಹಾಕಿಸ್ಬೇಕು, ಹಂಗಾರೆ ಲಾಭ. ಈಗ ಸೆಮೆನ್ ಎಲ್ಲಾರು ತಪ್ಪಿಸ್ತು ಅಂದ್ರೆ ಮತ್ತೆ ಮುಂದಕ್ಕೆ ಹೋಗ್ಬಿಡೋದು ಅದು ಸೈಕಲ್ಲು.
ಮತ್ ನೀನೊಂದು ಇದು ಮುಂದೆ ಹೋಗುತ್ತೆ. ಹ್ಮ್ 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 ಹ್ಮ್
ಸೆಮೆನ್ ಸೈಕಲ್ಲು ಜಾಸ್ತಿ ತಗೊಳತ್ತೆ ಅವಾಗ. ಕರೆಕ್ಟಾಗಿ 3 ತಿಂಗ್ಳಿಗೆ ಕೊಡ್ಸಿದ್ರೆ ನಿಂತು ಬಿಡುತ್ತೆ.
ಹೌದು, ನಿಂತ್ಬಿಡುತ್ತೆ.
ಸ್ಕಿಪ್ ಮಾಡಿದ್ವು ಅಂದರೆ ಅದು ನೆಕ್ಸ್ಟು ತಗೊಳೋದೇ ಇಲ್ಲ.
ಹಾ, ನೆಕ್ಸ್ಟ್ ತಗೊಳಲ್ಲ,
ಹಂಗಾಗಿ ಈ ಪರ್ಫೆಕ್ಟ್ ಅದು ನಾವಿದ್ರೆ.
ಪರ್ಫೆಕ್ಟ್ ಆಗಿ. ಈಗ ಹಸು ತಗೊಂಡು ಬೇಜವಾಬ್ದಾರಿಯಿಂದ ಇದ್ದಾಗ ಹಸುಗಳು ನಷ್ಟ ಅನುಭವಿಸೋದು ನಾವು ನೋಡಿದೀವಿ. ಯಾಕೆಂತಂದ್ರೆ ಈಗ ಒಂದು 80,000ಕ್ಕೆ 1 ಲಕ್ಷಕ್ಕೆ ಹಸು ತಂದ್ಬಿಟ್ಟು ಜವಾಬ್ದಾರಿಯಾಗಿ ನೋಡ್ಲಿಲ್ಲ ಅಂದ್ರೆ ಕೆಟ್ಲು ಬಾವು ಬಂದೋ, ಇನ್ನೊಂದು ಹುಷಾರಿಲ್ದಂಗೋ, ಇಲ್ಲ ಕರೆಕ್ಟಾಗಿ ಮೇವು ನೀರು ಕೊಡ್ದೇನೋ ಆ ಹಸು ಕೊನೆಗೆ ಆಯ್ತಾ ಅದು ಅದು ಬದುಕೋದೇ ಇಲ್ಲ, ಅದನ್ನ ಕೊನೆಗೆ ಮಾರ್ತಾರೆ, ಆಮೇಲೆ ನಮಗೆ ನಷ್ಟ ಆಯ್ತು ಅಂತಾರೆ. ಯಾಕೆಂದ್ರೆ ಹಸು ಅಲ್ಲಿ ಜವಾಬ್ದಾರಿ ಎಷ್ಟು ಮುಖ್ಯ, ಹಸು ಫಾರ್ಮ್ ಮಾಡಕ್ಕೆ ಜವಾಬ್ದಾರಿ ಎಷ್ಟು ಮುಖ್ಯ.
ಹಸು ಈಗ ಈಗ ಅಂದರೆ ಯೂಟ್ಯೂಬ್ ನೋಡ್ಕೊಂಬಿಡ್ತಾರೆ, ನಾನು ಲಕ್ಷ ದುಡಿಬೇಕು, ಹೊಸ ತಂದು ಒಂದು ಮಾಡಿ 4 ಮಾಡಬೇಕು 10 ಮಾಡಬೇಕು ಅಂತ ಅಂದ್ಬಿಡ್ತಾರೆ.
ಹ್ಮ್ ಹಾ, ಹಂಗಾಗಲ್ಲ.
ಅದು ಹಂಗಲ್ಲ, ಹಂಗಾಗಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕರೆಕ್ಟಾಗಿ ನಿಂತ್ಕೋಬೇಕು, ನಾನು ಇದು ಮಾಡೇ ಮಾಡ್ತೀನಿ ಅಂತ. ಮೇವು ಬೆಳ್ಕೋಬೇಕು, ಕ್ಲೀನಾಗಿ ನೋಡ್ಕೋಬೇಕು ಅದನ್ನ.
ಹಾ ಹಾ ನೋಡ್ಕೋಬೇಕು.
ಹಂಗಿದ್ರೆ ಮಾತ್ರ ಹಸು ಇದು.
ಹೌದು. ಈಗ ನೀನು ಹಸು ತರ್ತೀರಾ ಅಂದ್ರೆ ಜವಾಬ್ದಾರಿಯಿಂದ ಹಸು ನೋಡ್ಕೊಳೋದಾದ್ರೆ ತನ್ನಿ, ಇಲ್ಲಾಂದ್ರೂ ಬೇಡ, ಇಲ್ಲಾಂದ್ರೂ ಬೇಡ.
ತನ್ನಿ, ಇಲ್ಲಾಂದ್ರೆ ಬೇಡ. ಬೇಡ.
ಜವಾಬ್ದಾರಿ ತುಂಬಾ ಮುಖ್ಯ. ಎಷ್ಟೊತ್ತು ರಾತ್ರಿಲಿ ಬೇಕಾದ್ರೂ ಹಸುಗಳಿಗೆ ಹುಷಾರ್ ತಪ್ಪೋದು, ಇಲ್ಲ ಒಂದ್ ಕೆಟ್ಲು ಭಾವ ಆಗ್ಬೋದು, ಇಲ್ಲ ಏನೋ ಒಂದ್ ಸಮಸ್ಯೆ ಬರ್ಬೋದು. ಅದ್ ನೀವ್ ಯಾವಾಗ ಬೇಕಾದ್ರೂ ಹಸುಗೆ ಅವೈಲಬಲ್ ಆಗಿರ್ಬೇಕು. ನೀವು ಬೆಳಗ್ಗೆಯಿಂದ ಸಂಜೆ ತನಕ ನೀವು ಎಲ್ಲೇ ಹೋದ್ರೂ ಕೂಡ ಹಸುಗಳ ಹತ್ರ ಬರ್ಲೇಬೇಕು. ನೀವು ಒಂದ್ ಹಾಲ್ ಕರ್ದು ಎಲ್ಲೋ ಹೋಗಿರ್ತೀರಾ ಸ್ವಲ್ಪ ಹೊತ್ತು ಅಂದ್ರೆ ಮತ್ತೆ ನೀವು ವಾಪಸ್ ಬರ್ಬೇಕು. ಬಂದ್ಬಿಟ್ಟು ಅವಕ್ಕೆ ಮೇವೇನು, ಟೈಮಿಗೆ ಸರಿಯಾಗಿ ಮೇವು, ನೀರು ಎಲ್ಲದನ್ನು ಕೂಡ ನೋಡ್ತಾ ಇರ್ಬೇಕು. ಮತ್ತೆ ನೀವು ಹಸುನ ಆಯ್ತಾ ಎಷ್ಟು ಅವ್ರ ಜೊತೆ ಮಿಂಗಲ್ ಆಗಿ ಅವ್ರ ಜೊತೆ ನೀವು ಎಷ್ಟು ಇರ್ತೀರಾ ಒಡನಾಟ, ಅಷ್ಟು ನಿಮಗೆ ಹಸುಗಳ ಬಗ್ಗೆ ಏನಾಗಿದೆ ಅಂತ ಗೊತ್ತಾಗುತ್ತೆ ಆಯ್ತಾ. ಈಗ ಹಸುನ ಮುಟ್ತೇನೆ ಆಯ್ತಾ, ಹಾ ಹಸು ಬಗ್ಗೆ ನಮಗೆ ಗೊತ್ತಾಗಲ್ಲ, ಹಸು ಜೊತೆ ಒಡನಾಟ ಇದ್ದಾಗ್ಲೇನೆ ಗೊತ್ತಾಗೋದು. ಒಟ್ಟಾರೆಯಾಗಿ ನನ್ಗೆ ತೀರ್ಥನ ಹತ್ರ ಒಂದು ನನಗೆ ಗೊತ್ತಾಗಿದ್ದೇನು ಅಂದ್ರೆ, ನಾನು ಇಷ್ಟು ದಿನದಲ್ಲಿ ನೋಡಿರೋದ್ರ ಪ್ರಕಾರವಾಗಿ ತುಂಬಾನೇ ಡೌನ್ ಟು ಅರ್ತ್ ಪರ್ಸನ್. ಅಂದ್ರೆ ತುಂಬಾನೇ ಹೆಂಗ್ ಹೇಳಿ, ಯಾವಾಗ್ಲೂನು ಆಯ್ತಾ ಎಲ್ಲರಿಗೂ ಏನೇ ಕೇಳಿದ್ರು ಸ್ವಲ್ಪನೂ ಕೂಡ ಬೇಜಾರ್ ಮಾಡ್ಕೊಂಡಂಗೆ ಹೇಳ್ತಾ ಇರ್ತಾನೆ, ಈಗ ಮಾಡಿ ಈಗ ಮಾಡಿ ಅಂತ. ಯಾರೇ ಕರೆದ್ರು ಇಲ್ಲ ಅನ್ನಲ್ಲ. ಅದಲ್ದೇನೆ ತುಂಬಾ ಒಂದು ಆತ್ಮವಿಶ್ವಾಸ ಇದೆ, ಧೈರ್ಯ ಇದೆ. ಇಲ್ಲ ನನ್ನ ಫಾರ್ಮ್ನ ನಾನು ನೆಕ್ಸ್ಟ್ ಲೆವೆಲಿಗೆ ತಗೊಂಡೋಗ್ತೀನಿ ಅಂತ. ಅದೇ ಅಂತ ಹೇಳ್ತಾರಲ್ಲ, ತಂದೆಯ ಸ್ಥಾನಕ್ಕೆ ನಿಂತು ತನ್ನ ಕುಟುಂಬವನ್ನ ಯಶಸ್ವಿ ಕಡೆಗೆ ತಗೊಂಡೋಗ್ತಾ ಇದ್ದಾನೆ. ಇನ್ನೂ ಅವನಿಗೆ ಆಯ್ತಾ ಮುಂದೆ ಬರ್ಲಿ ಅವನು, ಈ ಫಾರ್ಮ್ ಇನ್ನೂ ದೊಡ್ಡದಾಗಿ ಬೆಳೀಲಿ. ಈಗ ಏನು ಇಷ್ಟು ಹಸು ಇದಾವಲ್ಲ, 5 ಹಸು 10 ಆಗ್ಲಿ 20 ಆಗ್ಲಿ, ಈ ಫಾರ್ಮ್ ದೊಡ್ಡದಾಗ್ಲಿ. ನೀವು ಯಾರಾದ್ರೂ ತೀರ್ಥ ಫಾರ್ಮ್ಗೆ ವಿಸಿಟ್ ಮಾಡ್ಬೇಕು ಅಂತಂದ್ರೆ ಖಂಡಿತವಾಗ್ಲೂ ವಿಸಿಟ್ ಮಾಡಿ. ನಿಮಗೆ ಗೂಗಲ್ ಮ್ಯಾಪಲ್ಲಿ ಸಿಗುತ್ತೆ. ಬಾಗ್ಶೆಟ್ಟಿಹಳ್ಳಿ ಗ್ರಾಮ, ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು. ನೀವು ಬಂದು ವಿಸಿಟ್ ಮಾಡ್ಬೋದು. ನೀವು ವಿಸಿಟ್ ಮಾಡಿದ್ರೆ ಅವನ ಹತ್ರ ನೀವು ಒಂದು ಅರ್ಧ ಗಂಟೆ ಮಾತನಾಡಿದ್ರೆ ಖಂಡಿತವಾಗ್ಲೂ ನೀವೇ ಅವನ ಫೋನ್ ನಂಬರ್ ತಗೊಂಡೋಗಿ ನೀವೇ ಕೇಳಕ್ ಸ್ಟಾರ್ಟ್ ಮಾಡ್ತೀರಾ. ಅಷ್ಟು ನಾಲೆಡ್ಜ್ ಇದೆ ಹಸುಗಳ ಬಗ್ಗೆ, ಅಷ್ಟು ತಿಳುವಳಿಕೆ ಇದೆ. ಅದಲ್ಲದೆ ಅವನು ಕೂಡ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದಾನೆ ಆಯ್ತಾ, ತೀರ್ಥ ಫಾರ್ಮ್ ಅಂತೇಳಿ. ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿನ್ ಮುಂದೆ ಅವನು ಕೂಡ ವಿಡಿಯೋಗಳನ್ನ ಹಾಕ್ತಾನೆ. ನಿಮಗೆ ಏನೇ ಬೇಕು ಅಂದ್ರೂ ಕಮೆಂಟ್ ಮಾಡ್ಬೋದು, ಅವ್ನು ಹೇಳ್ತಾನೆ ಆಯ್ತಾ. ಅದಲ್ದೇನೆ ನಂಗೆ ತೀರ್ಥ ಇನ್ನೊಂದು ನನಗೆ ಈ ಹಸುಗಳಿಂದ ದುಡಿಮೆ ಇದೆಯಲ್ವಾ, ಪ್ರತಿದಿನ ದುಡಿಯೋದಿದೆಯಲ್ಲ, ಇದು ಎಷ್ಟು ನಮ್ಮ ಕುಟುಂಬಕ್ಕೆ ಹೆಲ್ಪ್ ಆಗುತ್ತೆ, ನಿಮ್ ಕುಟುಂಬಕ್ಕೆ
ಅಕ್ಕ, ಇದು ಬೇರೆ ಹತ್ರ ಕೇಳ ಹೋಗಿ ಕೈ ಒಡ್ಡೋದ್ಕಿನ್ನ ಇದು ಭಾರಿ ಸೂಕ್ತವಾದ ಕೆಲಸ ಇದು.
ಸೂಕ್ತವಾದ ಕೆಲಸ ಆಯ್ತಾ.
ಕೆಲಸ.
ಈಗ ಪ್ರತಿದಿನ ನೀನು 1,000 ತಗೊಂಡಿದ್ದು ಇದೆ, 2,000 ತಗೊಂಡಿದ್ದು ಇದೆ.
ಸಾವಿರ ತಗೊಂಡಿದ್ದೆ ಇದು.
ಅಂದ್ರೆ ನೋಡಿ, ಒಂದು ದಿನಕ್ಕೆ 2,000 ಕೂಡ ಅವ್ನು ದುಡಿತಾನೆ. ಅಂದ್ರೆ ನೋಡಿ, 2,000 ಕೊಡುವಂತಹ ಕೆಲಸ ಬೇರೆ ಯಾವುದೂ ಇಲ್ಲ. ಈಗ ದಿನಕ್ಕೆ 2,000 ನಾವು ಯಾವ್ದಾರ ಫ್ಯಾಕ್ಟ್ರಿಗೆ ಹೋದ್ರೆ ಕೊಡ್ತಾರ, ಒಂದ್ ಬೆಂಗಳೂರಲ್ಲಿ ಹೋಗಿ ದುಡಿದ್ರೆ ಕೊಡ್ತಾರ? ಅವ್ರು ನಮಗೆ ತಿಂಗಳಿಗೆ ಒಂದ್ 10,000 12,000 ಸಂಬಳ ಕೊಡ್ತಾರೆ. ಅದಕ್ಕೆ ನಾವು ರೂಮ್ ಮಾಡ್ಕೊಂಡು ಅಲ್ಲಿ ಬಾಡಿಗೆ ಮನೇಲಿ ಇರ್ಬೇಕು, ನಾವೇ ಎಲ್ಲ ನಮ್ ಖರ್ಚುಗಳು ನೋಡ್ಕೋಬೇಕು. ಬಟ್ ಇದು ನೋಡ, ಅವ್ನು ದಿನಕ್ಕೆ 2,000 ರೂಪಾಯಿ ದುಡಿತಾನೆ, ಅವಂದೇ ಕೆಲಸ, ಅವನೇ ಓನರು, ಇದು ಎಲ್ಲ ಅವಂದೇ, ಅವ್ನ್ ಯಾರು ಕೇಳೋರೇ ಇಲ್ಲ. ಒಟ್ಟಾರೆಯಾಗಿ ಯಶಸ್ವಿ ಆಗಕ್ಕೆ ನಾನಾ ದಾರಿಗಳಿದೆ. ನೀವು ಅದರಲ್ಲಿ ಫೋಕಸ್ಡ್ ಆಗಿರ್ಬೇಕು, ನಿಮ್ ಗೋಲು ನೀವು ರೀಚ್ ಆಗೋದ್ರಲ್ಲಿ ಇರ್ಬೇಕು. ತೀರ್ಥ, ನನಗೆ ಇನ್ನೊಂದು ನಾನು ಕೇಳಬೇಕು ಅಂತಿದ್ದೀನಿ ನಿಮಗೆ. ಲೈಫಲ್ಲಿ ಆಯ್ತಾ, ಕೆಲವರು ಅನ್ಕೊಳ್ತಾರೆ, ಏನಪ್ಪ ಇದೆಲ್ಲ ಯಾವನಿ ಬೇಕು, ಇದು ಇಷ್ಟು ಕಮಿಟ್ಮೆಂಟು, ಇದು ಹಸು ಅಂದ್ರೆ ಕಮಿಟ್ಮೆಂಟ್ ಅಪ್ಪ, ಇದೊಂದು ಎಲ್ಲೂ ಹೋಗಕ್ಕಾಗಲ್ಲ, 24 ಗಂಟೆ ಫಾರ್ಮಲ್ಲಿ ಇರ್ಬೇಕು ಅಂತ ಏನಂತೀಯ?
ಅದಕ್ಕ ಇದು ಕಮಿಟ್ಮೆಂಟು, ಇದು ಚೆನ್ನಾಗೈತೆ.
ಹಾಂ
ಅದು ತಗಂದರಿ ಮನಸ್ಸಿಗೆ ನನಗೆ ಇಷ್ಟವಾದ ಕೆಲಸ ಇದು.
ಹಾಂ
ಇದೇ ನನಗೆ ಬೇಕಾ ಕಷ್ಟಪಟ್ಟು ಮಾಡ್ತಿಲ್ಲ, ನಾನು ಇಷ್ಟಪಟ್ಟು ಮಾಡ್ತಿರೋದು.
ಹಾಂ ಹಾಂ
ಇದೇನು ಇಲ್ಲಕ್ಕ, ಎರಡು ಬೆಳಗ್ಗೆ ಒಂದು 3 ಅವರ್ ಕೆಲಸ, ಸಾಯಂಕಾಲ ಒಂದು 2 ಅವರ್ ಕೆಲಸ ಅಷ್ಟೇ.
ಕೆಲಸ. ಹಾಂ ಹಾಂ ಮೇವ ಅವ್ರ ಪಡೆಗೆ.
ಮೇವು ಹಾಕ್ಬಿಟ್ಟು ಫ್ರೀ ಬಿಟ್ಬಿಟ್ಟು ಹೋಗ್ಬಿಡ್ತೀವಿ. ಇದ್ರೊಳಗೆ ಅಡ್ಡಾಡಿಕೆ ನೀರು ಕುಡ್ಕೊಂಡು ಅಡ್ಡಾಡಕ್ಕೆ ಇರ್ತದೆ.
ಹಾಂ ಹಾಂ ಅಲ್ಲ, ನಿಂಗೆ ಈ ಓಪನ್ ಶೆಡ್ ಮಾಡ್ಬೇಕಂತ ಐಡಿಯಾ ಹೆಂಗ್ ಬಂತು?
ನಾನು ಯೂಟ್ಯೂಬಾಗೆ ಅಕ್ಷಯಕಲ್ಪ ಅಂತ ನೋಡಿದೆ.
ಹಾಂ ಹಾಂ ಆಕ್ಚುಲಿ ಹೇಳ್ಬೇಕು, ನಮ್ಮ ತೀರ್ಥ ಬಂದ್ಬಿಟ್ಟು ಅಕ್ಷಯ ಕಲ್ಪದ ರೈತ ಅಂತಾನೆ ಹೇಳ್ಬೋದು.
ಅದ್ರಾಗೆ
ಅಕ್ಷಯ ಫಾರ್ಮಿಗೆ ನಮ್ಮ ತೀರ್ಥ ಅವರು ಹಾಲಾಕ್ತಾರೆ. ಅಕ್ಷಯ ಕಲ್ಪದ ರೀತಿಯಾಗೆ ಈ ಓಪನ್ ಶೆಡ್ ಅನ್ನ ಮಾಡಿರೋದು.
ಫ್ರೀ ಬಿಡ್ಬೇಕಲ್ಲ, ಈಗ ಬಿಸಿಲೆಲ್ಲ ಕಟ್ಟಾಕ್ಬೇಕಲ್ಲ, ಹಸಿಗೆ ಸ್ಟ್ರೆಸ್ ಆಗುತ್ತೆ ಅಂತ ಒಂದು ಡಾಕ್ಟ್ರ್ ಹೇಳಿದ್ರು.
ಹಾಂ ಹಾಂ ಹ್ಮ್
ಹಾಗಾಗಿ ಫ್ರೀ ಬಿಡ್ಬೇಕು, ಅದಕ್ಕೆ ಏನ್ ಮಾಡ್ಬೇಕು ಅಂತ ಹುಡುಕಿದಾಗ ಯೂಟ್ಯೂಬಲ್ಲಿ ಸಿಕ್ತು, ಫ್ರೀ ಬಿಡಬೇಕು ಈ ಥರ ಹಸುಗಳ ಆರಾಮ ಮೇದ ಅವು ಮನ್ಕೋಬೇಕು ಮಲ್ಕೋಬೇಕು ಅಂತ.
ಹ್ಮ್ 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 ಹ್ಮ್
ಹಾಗಾಗಿ ಅದೇ ಥರ ಸೆಟ್ ಮಾಡಬೇಕು ಅಂತ ಒಂದು 6 ತಿಂಗಳು ಇದು ಮಾಡಿ ಪ್ರಯತ್ನ ಮಾಡಿ ಮಾಡಿದೆ.
ಹಾಂ ಹೌದಾ? ಹಾಂ ಹಾಂ. ಈಗ ನಾನು ನಿನಗೆ ಒಂದು ಪರ್ಸ್ನಲ್ ಕ್ವಶನ್ ಕೇಳ್ತೀನಿ. ಈಗ ನೀನು ಹುಡ್ಗ ಆಯ್ತಾ, ನೀನ್ ನೋಡ್ತೀಯ ಊರಲ್ಲಿ ಎಲ್ಲ ಹುಡುಗರು ಕುತ್ಕೊಂಡು ಹರಟೆ ಹೊಡಿತಾ ಇರ್ತಾರೆ, ಮೂವಿಗೆ ಹೋಗ್ತಾರೆ, ಸಿನಿಮಾಕ್ಕೆ ಹೋಗ್ತಾರೆ, ಬೈಕಲ್ಲಿ ಅಡ್ಡಾಡ್ತಾ ಇರ್ತಾರೆ, ಎಲ್ಲೆಲ್ಲೋ ತಿರುಗ್ತಾ ಇರ್ತಾರೆ. ಅವ್ರು ನೋಡ್ದಾಗ ನಿಂಗೆ ಏನ್ ಅನ್ಸುತ್ತಪ್ಪ?
ಅವ್ರಿಗೆ ಅಕ್ಕ ನನಗೆ ಇದರಲ್ಲೇ ಖುಷಿ ಜಾಸ್ತಿ.
ಅಲ್ಲ, ಅವ್ರು ನೋಡಿದಾಗ ನನಗೆ ಏನ್ ಅನ್ಸುತ್ತೆ ಗೊತ್ತಾ? ಅವರಿಗೆ ಜೀವನದ ಇನ್ನೂ ಸತ್ಯ ಗೊತ್ತಾಗಿಲ್ಲ ಅಂದ್ರೆ, ರಕ್ತ ಬಿಸಿ ಇದ್ದಾಗ ಆಯ್ತಾ, ಹೆಂಗಾಗಿದ್ದಾಗ ನಾವು ತಿರುಗ್ಕೊಂಡು ಇದ್ರೆ ಅದೇನೆ ಅವ್ರ ಸುಖ ಅಂತ ತಿಳ್ಕೊಂಡಿದ್ದಾರೆ. 40 ವರ್ಷ ಆದ್ಮೇಲೆ ನೀನು ಎಲ್ಲಿರ್ತೀಯ, ಅವ್ರು ಎಲ್ಲಿರ್ತೀಯ ಅಂತ, ಅವ್ರು ಎಲ್ಲಿರ್ತಾರೆ ಅಂತ ನನ್ನನ್ನು ಕೇಳೋದಾದ್ರೆ, ನೀನು ಇನ್ನೊಬ್ರಿಗೆ ಕೊಡುವ ಸ್ಥಿತಿಯಲ್ಲಿ ಆಯ್ತಾ, ಒಂದು ಒಳ್ಳೆ ಕಾರು, ಒಂದು ಒಳ್ಳೆ ಮನೆ ಆಯ್ತಾ, ಅಪ್ಪ ಸಾರಿ ಅಮ್ಮ ಅಣ್ಣ ಮತ್ತೆ ಹೆಂಡತಿ ಮಕ್ಕಳು ಅಂತೇಳಿ ಹ್ಯಾಪಿಯಾಗಿ ಆಗ ನೀನು ಟೀ ಕುಡ್ಕೊಂಡು ಪೇಪರ್ ಓದ್ಕೊಂಡು ಹ್ಯಾಪಿಯಾಗಿ ಏನು ಕೆಲಸ ಮಾಡ್ದಂಗೆ ಇರ್ತೀಯ. ಈಗ ಏನು ಸುತ್ತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಿದಾರಲ್ಲ ಅವರು 40 ವರ್ಷ ಆದ್ಮೇಲೆ ಆಗ ಅವರು ದುಡಿಯಕ್ ಸ್ಟಾರ್ಟ್ ಮಾಡ್ತಾರೆ. ಅವ್ರನ್ನ ನೋಡಿ ನೀನ್ ತಿಳ್ಕೊಬೇಕು ಅವಾಗ ನಾನು ಎಷ್ಟು ಒಳ್ಳೆ ಕೆಲಸ ಮಾಡ್ದೆ ಅಂತ. ನಾನು ಈಗ ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತಿರೋದು ನಿನ್ಗೆ. ನಾನು 40 ವರ್ಷದ ಒಳಗೆ ದುಡಿಮೆ ಮಾಡಿದ್ಕೆ ಇವತ್ತು ಸ್ವಲ್ಪ ನಾನು ರಿಲೀಫ್ ಆಗಿದ್ದೀನಿ. ಈಗ ನಾನು ದುಡಿಬೇಕು ಅಂತ ಅನ್ಕೊಂಡಿದ್ರೆ ದುಡಿಯಕ್ ಆಗ್ತಾ ಇರ್ಲಿಲ್ಲ. ಒಟ್ಟಾರೆಯಾಗಿ ತೀರ್ಥ, ನಿನ್ ಫಾರ್ಮಿಗೆ ಬಂದಿದ್ ಖುಷಿ ಆಯ್ತು. ಅವರು ಗೌರಮ್ಮ ಅಂತೇಳಿ ಅವ್ರಮ್ಮ ಮಾತಾಡ್ತಾರೆ. ಆಂಟಿ ಬನ್ನಿ ಆಂಟಿ. ಮಗನಿಗೆ ತಾಯಿ ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋದಕ್ಕೆ ಯಾವಾಗ್ಲೂ ಮಗನ್ ಜೊತೆ ಇರ್ತಾರೆ, ಹಾಲ್ ಕರಿಯಕ್ಕೆ ಹೆಲ್ಪ್ ಮಾಡ್ತಾರೆ ಯಾವಾಗ್ಲೂ ಈ ಫಾರ್ಮ್ ಅಲ್ಲಿ ಆಯ್ತಾ, ಮಗನಿಗೆ ಸಪೋರ್ಟ್ ಅಂತಾನೆ ಆಂಟಿ ಗೌರಮ್ಮ ಅಂತೇಳಿ ಮಗನ ಬೆನ್ನೆಲುಬು ಅಂತಾನೆ ಹೇಳ್ಬೋದು. ಮಗನಿಗೆ ಈ ಫಾರ್ಮ್ ಅಲ್ಲಿ ಎಲ್ಲಾ ತರದ ಹೆಲ್ಪ್ ಮಾಡ್ತಾ ಇರ್ತಾರೆ. ಅದಲ್ದೇನೆ ಆಂಟಿ ಒಂದ್ ಮಾತು ಹೇಳಿದ್ರು, ನನ್ ಮಗ ಒಳ್ಳೇದಾಗ್ಬೇಕು, ಬೆಳಿಬೇಕು, ಚೆನ್ನಾಗಾಗ್ಬೇಕು, ನಂಗೆ ಅದೇ ಅಷ್ಟು ಖುಷಿ ಅಂತ. 24 ಗಂಟೆ ಮಗನಿಗೆ ಊರಿಂದ ಹೊರಗಡೆ ಇರೋದು, ಇದು ಊರಿಂದ ಒಂದು 3/4 ಕಿಲೋಮೀಟರ್ ಆಗುತ್ತೆ. ರಾತ್ರಿ ಅನ್ಬೇಡ, ಡೇ ಅನ್ಬೇಡ, ಹಗ್ಲನ್ಬೇಡ, ಮಗನ್ ಜೊತೆನೆ ಇದ್ದು ಹೆಲ್ಪ್ ಮಾಡ್ತಾ ಇರ್ತಾರೆ. ಆಂಟಿ, ಮಗನ್ ಬಗ್ಗೆ ಎಷ್ಟು ಹೆಮ್ಮೆ ಇದೆ ಆಂಟಿ, ಎಷ್ಟು ಇದಿದೆ ನಿಮ್ಗೆ?
ಭಾರಿ ಖುಷಿ ಆಗುತ್ತೆ. ಸಪೋರ್ಟ್ ಮಾಡ್ತೀನಿ ನಾನು. ಮೇವು ಕೊಯ್ಯೋದು, ಸಗಣಿ ಬಾಚೋದು ಎಲ್ಲ ಮಾಡ್ಕೊಂಡು ಅವನ ಜೊತೆ
ಜೊತೆ ಅಂದ್ರೆ ಮಗ ಚೆನ್ನಾಗಿ ಬೆಳಿಬೇಕು.
ಚೆನ್ನಾಗಿ ಬೆಳಿಬೇಕು.
ಸಪೋರ್ಟ್ ಮಾಡ್ಕೊಂಡಿದ್ದೀರಾ ಮಗನಿಗೆ, ಆಯ್ತಾ? ಮಗ ಚೆನ್ನಾಗಾಗೋದ್ ನೋಡ್ಬೇಕು. ನಿಮ್ ಮನೇಲಿ ಇದ್ದಿದ್ರೆ ಎಷ್ಟು ಖುಷಿ ಪಡೋರು ತಿಮ್ಮಪ್ಪ ಇದ್ದಿದ್ರೆ?
ತಿಮ್ಮಪ್ಪ ಇದ್ದಿದ್ರು ಭಾರಿ ಆವಾಗಲೇ ಖುಷಿ ಪಟ್ಟೆ.
ಹೌದಾ?
ಆವಾಗಲೇ ಖುಷಿ ಪಟ್ರು.
ತಿಮ್ಮಪ್ಪ ಇದ್ದೀರಿ ಖುಷಿ ಪಟ್ಟಿದಾರಲ್ಲ, ನನ್ನ ಮಗ ಇಷ್ಟೆಲ್ಲ ಮಾಡಿದಾನೆ ಅಂತ. ನಿಜವಾಗ್ಲೂ ಆಯ್ತಾ ಖುಷಿ ಆಯ್ತು ನನಗೆ. ಈಗ ಆಯ್ತಾ ಇಷ್ಟೊತ್ತು ನಾವು ತೀರ್ಥನ ಬಗ್ಗೆ ಮಾತನಾಡಿದ್ದು, ತೀರ್ಥ ಹೇಳಿದ್ದೆಲ್ಲ ಕೇಳಿದು. ಈಗ ತೀರ್ಥ ಅವ್ರ ಫಾರ್ಮ್ನ ನೋಡೋಣ. ಇಲ್ಲಿ ತನಕ ಏನೇನೆಲ್ಲ ತೀರ್ಥ ಹೇಳ್ದ, ನಿಜವಾಗ್ಲೂ ಕೂಡ ಅವನೊಂದು ಯಶಸ್ವಿ ಯುವಕ ಅಂತಾನೆ ಹೇಳ್ಬೋದು. 25 ವರ್ಷದಲ್ಲಿ ಆಯ್ತಾ ಸ್ವಂತ ಕಾಲ್ ಮೇಲೆ ನಿಂತು ಪ್ರತಿದಿನ ಒಂದು 2000 ದುಡಿಮೆ ಮಾಡ್ಕೊಂತ ಆಯ್ತಾ ಸೂಪರಾಗಿ ಲೈಫನ್ನ ಸಾಗಿಸ್ತಾ ಇದ್ದಾನೆ. ಒಂದು ಯಶಸ್ವಿ ಫಾರ್ಮ್ ಮಾಡಿ ಒಂದು ಗೆದ್ದಂಥ ಯುವಕ, ಅಂದರೆ ಹಸುಗಳನ್ನ ಸಾಕಿ ಗೆದ್ದಂಥ ಯುವಕ ಅಂತಾನೆ ಹೇಳ್ಬೋದು. Thank you Tirtha. Okay, bye.